ಎಲಾನ್ ಮಸ್ಕ್ ಅವರ X ಸಾಮ್ರಾಜ್ಯದ ಮುಖವಾಡ ಕಳಚಿ ಬಿದ್ದಿದೆಯಾ? ದೇಶಭಕ್ತಿಯ ಹೆಸರಲ್ಲಿ ನಡೀತಾ ಇರುವಂತಹ ವಿದೇಶಿ ಸಂಚು ಬಯಲಾಗಿದೆಯಾ? ಅಮೆರಿಕ ಸರ್ಕಾರದ ಅಧಿಕೃತ ಖಾತೆಗಳನ್ನು ಕೂಡ ಇಸ್ರೇಲ್ನಿಂದ ನಿರ್ವಹಿಸಲಾಗ್ತಾ ಇದೆಯಾ? ಸಾಮಾಜಿಕ ಜಾಲತಾಣಗಳಲ್ಲಿ ದಿನನಿತ್ಯ ನಾವು ಕಾಣುವಂತಹ ಆಕ್ರೋಶ, ದೇಶಭಕ್ತಿಯ ಉದ್ಗಾರಗಳು ಮತ್ತೆ ರಾಜಕೀಯ ವಾದ ವಿವಾದಗಳು ಎಷ್ಟರ ಮಟ್ಟಿಗೆ ನಿಜ ಆಗಿವೆ? ನಮ್ಮೊಂದಿಗೆ ಆನ್ಲೈನ್ ನಲ್ಲಿ ಜಗಳ ಆಡುವಂತಹ ವ್ಯಕ್ತಿ ನಿಜವಾಗಿಯೂ ನಿಮ್ಮದೇ ಪ್ರದೇಶದವರ ಅಥವಾ ಸಾವಿರಾರು ಮೈಲಿ ದೂರದ ಯಾವುದೋ ಒಂದು ದೇಶದ ನಿಗೂಢ ಸ್ಥಳದಲ್ಲಿ ಕೂತ್ಕೊಂಡು ನಿಮ್ಮ ಭಾವನೆಗಳೊಂದಿಗೆ ಆಟ ಆಡ್ತಾ ಇದ್ದಾರಾ? ಈ ಪ್ರಶ್ನೆಗಳು ಈಗ ಚರ್ಚೆಗೆ ಬಂದಿವೆ. ನವೆಂಬರ್ ಇಪ್ಪತ್ತೊಂದರಂದು ಎಲಾನ್ ಮಸ್ಕ್ ಒಡೆತನದ X ಪ್ಲಾಟ್ಫಾರ್ಮ್ನಲ್ಲಿ ಅಲ್ಪಾವಧಿಗೆ ಕಾಣಿಸಿಕೊಂಡಂತಹ ಒಂದು ಹೊಸ ಫೀಚರ್ ಜಾಗತಿಕ ರಾಜಕೀಯ ಮತ್ತೆ ಸಾಮಾಜಿಕ ಮಾಧ್ಯಮಗಳ ವಿಶ್ವಾಸಾರ್ಹತೆಯನ್ನೇ ಬುಡಮೇಲ್ ಮಾಡಿದೆ. ಅಬೌಟ್ this account ಅನ್ನುವಂಥ ಈ ಫೀಚರ್ ಬಳಕೆದಾರರು ಮೊದಲ ಬಾರಿ ಖಾತೆ ತೆರೆದಾಗ ಯಾವ ಸ್ಥಳದಲ್ಲಿದ್ರು ಅನ್ನೋದನ್ನ ಜಗತ್ತಿಗೆ ತೋರಿಸ್ಕೊಡ್ತು. ಇದರ ಫಲಿತಾಂಶಗಳು ಆಘಾತಕಾರಿಯಾಗಿದ್ವು. ಅಮೆರಿಕದ ಕಟ್ಟಾ ದೇಶಭಕ್ತರು ಅಂತ ಹೇಳ್ಕೊಳ್ಳುವವರಿಂದ ಹಿಡಿದು ಭಾರತದಲ್ಲಿ ದ್ವೇಷದ ಮಾರುಕಟ್ಟೆಯನ್ನ ನಡೆಸುವವರಿಗೆ ಅಲ್ಲಿ ಎಲ್ಲರ ಮುಖವಾಡನ್ನು ಕಳಚಿ ಬಿದ್ದಿದೆ. ಈ ಬೆಳವಣಿಗೆ ಕೇವಲ ಒಂದು ತಾಂತ್ರಿಕ ದೋಷನ ಅಥವಾ ಇದರ ಹಿಂದೆ ದೊಡ್ಡ ಮಟ್ಟದ ರಾಜಕೀಯ ಮತ್ತೆ ಆರ್ಥಿಕ ಹುನ್ನಾರವಿದೆಯಾ ಅನ್ನೋದು ಈಗ ಚರ್ಚೆ ವಿಷಯ ಆಗಿದೆ. ಅಮೆರಿಕದ ಅಧ್ಯಕ್ಷೀಯ ಚುನಾವಣೆ ಕಾವೇರಿದಂತಹ ಸಂದರ್ಭದಲ್ಲಿ ಮತ್ತೆ ನಂತರದ ದಿನಗಳಲ್ಲಿ ಡೊನಾಲ್ಡ್ ಟ್ರಂಪ್ ಅವರನ್ನ ಬೆಂಬಲಿಸುವಂತಹ ಮಾಗ ಅಂದ್ರೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಭಿಯಾನದ ಅಡಿಯಲ್ಲಿ ಸಾವಿರಾರು ಖಾತೆಗಳು ಸಕ್ರಿಯವಾಗಿದ್ವು. ಈ ಖಾತೆಗಳು ಅಮೆರಿಕದ ಧ್ವಜವನ್ನ ಪ್ರೊಫೈಲ್ ಚಿತ್ರವನ್ನಾಗಿ ಹಾಕೊಂಡು ಅಲ್ಲಿನ ಸ್ಥಳೀಯ ರಾಜಕೀಯದ ಬಗ್ಗೆ ಅತ್ಯಂತ ಕಟುವಾಗಿ ಮಾತಾಡ್ತಾ ಇದ್ವು. ಆದ್ರೆ X ನ ಈ ಹೊಸ ಫೀಚರ್ ಸಕ್ರಿಯ ಆದಾಗ ತಿಳಿದು ಬಂದಂತಹ ಕಟು ಸತ್ಯ ಏನು ಅಂತ ಅಂದ್ರೆ, ಈ ಅಮೆರಿಕನ್ ದೇಶಭಕ್ತರಲ್ಲಿ ಬಹುಪಾಲು ಮಂದಿ ಅಮೆರಿಕದವರೇ ಆಗಿರ್ಲಿಲ್ಲ. ಇವರ ಖಾತೆಗಳು ಸೈನ್ ಅಪ್ ಆಗಿದ್ದು ನೈಜೀರಿಯಾ, ಥೈಲ್ಯಾಂಡ್, ಬಾಂಗ್ಲಾದೇಶ್ ಮತ್ತೆ ಆಫ್ರಿಕಾದ ವಿವಿಧ ಮೂಲೆಗಳಿಂದ. ಅಂದ್ರೆ ಅಮೆರಿಕದ ಪ್ರಜಾಪ್ರಭುತ್ವದ ಮೇಲೆ ಪ್ರಭಾವ ಬೀರೋದಿಕ್ಕೆ ವಿದೇಶಿ ನೆಲದ ಟ್ರೋಲ್ ಫಾರ್ಮ್ಗಳು ಹಗಲಿರುಳು ಶ್ರಮಿಸ್ತಾ ಇದ್ವು ಅನ್ನೋದು ಸಾಬೀತಾಯ್ತು. ಅಷ್ಟೇ ಅಲ್ಲ, ಗಾಜಾ ಸಂತ್ರಸ್ತರಿಗೆ ಸಹಾಯ ಮಾಡುವಂತ ನೆಪದಲ್ಲಿ ಹಣವನ್ನು ಸಂಗ್ರಹಿಸ್ತಾ ಇದ್ದಂಥ ಎಷ್ಟೋ ಖಾತೆಗಳು ನಕಲಿ ಮತ್ತೆ ಜನರನ್ನ ಭಾವನಾತ್ಮಕವಾಗಿ ಬಳಸ್ಕೊಂಡು ವಂಚಿಸ್ತಾ ಇದ್ವು ಅಂತ ಬಯಲಾಯಿತು. ಈ ಘಟನೆಯು ಸಾಮಾಜಿಕ ಜಾಲತಾಣಗಳಲ್ಲಿ ಕಾಣುವಂತಹ ಜನಪ್ರಿಯ ಅಭಿಪ್ರಾಯಗಳು ಎಷ್ಟರ ಮಟ್ಟಿಗೆ ಕೃತಕವಾಗಿ ಸೃಷ್ಟಿಸಲ್ಪಟ್ಟಿವೆ ಅನ್ನೋದಕ್ಕೆ ಹಿಡಿದ ಕನ್ನಡಿಯಾಗಿದೆ. ಈ ವಿವಾದ ಕೇವಲ ಸಾಮಾನ್ಯ ಬಳಕೆದಾರರಿಗೆ ಮಾತ್ರ ಸೀಮಿತ ಆಗಿಲ್ಲ. ಅಮೆರಿಕದ ಅತ್ಯಂತ ಪ್ರಮುಖ ಸರ್ಕಾರಿ ಸಂಸ್ಥೆಯಾದಂತಹ U S Department of Homeland ಸೆಕ್ಯೂರಿಟಿಯ ಅಧಿಕೃತ ಖಾತೆಯು ಕೂಡ ಇಸ್ರೇಲ್ನ ಟೆಲ್ ಅವಿವ್ನಿಂದ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ ಅನ್ನುವಂಥ ಸ್ಕ್ರೀನ್ ಶಾಟ್ಗಳು ವೈರಲ್ ಆದವು. ಇದು ಅಮೆರಿಕದ ಸಾರ್ವಭೌಮತ್ವದ ಮೇಲೇನೆ ಪ್ರಶ್ನೆಗಳನ್ನ ಹುಟ್ಟಾಕ್ತು. ಅಮೆರಿಕದ ಸರ್ಕಾರದ ನೀತಿಗಳು ಇಸ್ರೇಲ್ನಿಂದ ಪ್ರಭಾವಿತ ಆಗ್ತಾ ಇವೆ ಅನ್ನುವಂಥ ಅನುಮಾನಗಳಿಗೆ ಇದು ಪುಷ್ಟಿಯನ್ನ ನೀಡಿತು. ಆದ್ರೆ X ಸಂಸ್ಥೆಯು ಇದೊಂದು ತಾಂತ್ರಿಕ ದೋಷ ಅಂತ ಹೇಳಿ ನುಂಚ್ಕೊಳ್ತು ಮತ್ತೆ ತಕ್ಷಣನೇ ಲೊಕೇಶನ್ ತೋರಿಸುವಂತ ಆ ಫೀಚರ್ ಅನ್ನ ನಿಷ್ಕ್ರಿಯಗೊಳಿಸ್ತು. ಈ ಫೀಚರ್ ಅನ್ನ ಇಷ್ಟು ಬೇಗ ಹಿಂಪಡೆದಿರೋದು ಸಂಸ್ಥೆಯು ಏನನ್ನೋ ಮುಚ್ಚಿಡೋದಿಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ ಒಂದು ಅನುಮಾನವನ್ನ ಬಲಪಡಿಸಿದೆ. ತಾಂತ್ರಿಕ ದೋಷಗಳನ್ನ ಸರಿಪಡಿಸೋ ಬದಲು ಸತ್ಯವನ್ನ ಮರೆಮಾಚುವಂತ ತಂತ್ರವನ್ನ ಅನುಸರಿಸಲಾಗಿದೆ.
ಹಾಗೆ ಈಗ ಭಾರತದ ದೃಷ್ಟಿಕೋನದಿಂದ ಈ ಒಂದು ಬೆಳವಣಿಗೆಯನ್ನ ನಾವು ವಿಶ್ಲೇಷಿಸೋದು ಅತ್ಯಂತ ಅಗತ್ಯ ಆಗತ್ತೆ. ನಮ್ಮ ದೇಶದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಡುವಂಥ ದ್ವೇಷ ಮತ್ತೆ ಪ್ರಚಾರಗಳಲ್ಲಿ ಎಷ್ಟು ಭಾಗ ನೈಜವಾಗಿದೆ ಅನ್ನುವಂಥ ಒಂದು ಪ್ರಶ್ನೆಗೆ ಈ ಘಟನೆ ಒಂದು ಉತ್ತರ ನೀಡುತ್ತೆ ನಮಗೆ. ವರದಿಗಳ ಪ್ರಕಾರ ಭಾರತದಲ್ಲಿ ಸಕ್ರಿಯವಾಗಿರುವ ನಿರ್ದಿಷ್ಟ ರಾಜಕೀಯ ಪಕ್ಷಗಳ ಪರ ಅಥವಾ ವಿರೋಧವಾಗಿ ಪ್ರಚಾರ ಮಾಡುವ ಮತ್ತೆ ಕೋಮು ದ್ವೇಷವನ್ನು ಹರಡುವಂಥ ಅನೇಕ ಖಾತೆಗಳು ವಾಸ್ತವವಾಗಿ ಪಾಕಿಸ್ತಾನ, ಬಾಂಗ್ಲಾದೇಶ ಅಥವಾ ಇಸ್ರೇಲ್ನಂಥ ದೇಶಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇವೆ. ಅಮೆರಿಕದ ಆಯೋಗವೊಂದು ಸಿದ್ಧಪಡಿಸಿದಂಥ ವರದಿಯ ಪ್ರಕಾರ ಭಾರತವು ಫ್ರಾನ್ಸ್ನಿಂದ ಖರೀದಿ ಮಾಡಿದಂಥ ರಫೇಲ್ ಯುದ್ಧ ವಿಮಾನಗಳ ಬಗ್ಗೆ ಅಪಪ್ರಚಾರ ಮಾಡೋದಿಕ್ಕೆ ಚೀನಾವು ಎಕ್ಸ್ನಲ್ಲಿ ದೊಡ್ಡ ಮಟ್ಟದ ಅಭಿಯಾನವನ್ನೇ ನಡೆಸಿತು. ಎ I ತಂತ್ರಜ್ಞಾನವನ್ನ ಬಳಸಿಕೊಂಡು ಚೀನಾದ ಶಸ್ತ್ರಾಸ್ತ್ರಗಳು ರಫೇಲ್ ಅನ್ನ ಹೊಡೆದುರುಳಿಸಿದ ಹಾಗೆ ನಕಲಿ ವಿಡಿಯೋಗಳನ್ನ ಸೃಷ್ಟಿ ಮಾಡಿ ಹರಿಬಿಡಲಾಗಿತ್ತು. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತೀಯ ವಾಯುಪಡೆಯ ಸಾಮರ್ಥ್ಯವನ್ನ ಕುಗ್ಗಿಸಿ ತೋರಿಸೋದು ಇದ್ರ ಉದ್ದೇಶ ಆಗಿತ್ತು. ಅಂದ್ರೆ ಭಾರತದ ಆಂತರಿಕ ಭದ್ರತೆ ಮತ್ತೆ ರಕ್ಷಣಾ ವಿಷಯಗಳಲ್ಲಿ ವಿದೇಶಿ ಶಕ್ತಿಗಳು ನಕಲಿ ಖಾತೆಗಳ ಮೂಲಕ ಜನಾಭಿಪ್ರಾಯವನ್ನ ತಿರುಚೋದಿಕ್ಕೆ ಪ್ರಯತ್ನ ಪಡ್ತಿವೆ ಅನ್ನೋದು ಸ್ಪಷ್ಟ ಆಗುತ್ತೆ. ಈ ನಕಲಿ ಖಾತೆಗಳ ಹಾವಳಿಗಳಿಗೆ ಮತ್ತೆ ದ್ವೇಷದ ಹರಡುವಿಕೆಗೆ ಇಲ್ಲಿ ಮುಖ್ಯ ಕಾರಣ ಎಲಾನ್ ಮಸ್ಕ್ ಜಾರಿಗೆ ತಂದಿರುವಂತಹ ಹಣಗಳಿಕೆಯ ಮಾದರಿ. ಎಕ್ಸ್ನಲ್ಲಿ ಬ್ಲೂ ಟಿಕ್ ಪಡೆದಂತಹ ಖಾತೆಗಳು ಮಾಡುವಂತಹ ಪೋಸ್ಟ್ಗಳಿಗೆ ಎಷ್ಟು ಹೆಚ್ಚು ವ್ಯೂಸ್ ಮತ್ತೆ ಪ್ರತಿಕ್ರಿಯೆಗಳು ಬರ್ತಾವೋ ಅಷ್ಟು ಹೆಚ್ಚು ಹಣವನ್ನ ಅವ್ರು ಗಳಿಸಬಹುದು. ಇದನ್ನ ಎಂಗೇಜ್ಮೆಂಟ್ ಫಾರ್ಮಿಂಗ್ ಅಂತ ಕರೆಯಲಾಗತ್ತೆ. ಅಂದ್ರೆ ಈಗ ಉದಾಹರಣೆಗೆ ಮಹಾತ್ಮ ಗಾಂಧಿ ಅವ್ರ ಬಗ್ಗೆ ಒಂದು ಹಸಿ ಸುಳ್ಳನ್ನು ಅಥವಾ ಅತ್ಯಂತ ಅವಮಾನಕರವಾದಂತಹ ಒಂದು ವಿಷಯವನ್ನ ಪೋಸ್ಟ್ ಮಾಡಿದ್ರೆ ಅದನ್ನ ವಿರೋಧ ಮಾಡೋರು, ಸಮರ್ಥಿಸೋರು ಮತ್ತೆ ಬೈಯೋರು, ಈ ರೀತಿ ಎಲ್ಲರೂ ಮುಗಿಬಿದ್ದು ಅದಕ್ಕೆ ಪ್ರತಿಕ್ರಿಯಿಸ್ತಾರೆ. ಇದರಿಂದ ಆ ಪೋಸ್ಟ್ ವೈರಲ್ ಆಗುತ್ತೆ ಮತ್ತೆ ಅಲ್ಗರಿದಮ್ ಅದನ್ನ ಹೆಚ್ಚು ಜನರಿಗೆ ತಲುಪಿಸುತ್ತೆ. ಅಂದ್ರೆ ಅಂತಿಮವಾಗಿ ಸಮಾಜದಲ್ಲಿ ಹಸಿ ಸುಳ್ಳು ಹಾಗೆ ದ್ವೇಷ ಬಿತ್ತಿದಂತಹ ಆ ನಕಲಿ ಖಾತೆಗೆ ಡಾಲರ್ಗಳಲ್ಲಿ ಹಣ ಸಂದಾಯ ಆಗುತ್ತೆ. ಹೀಗಾಗಿ ದ್ವೇಷ ಹರಡೋದು ಈಗ ಕೇವಲ ಸಿದ್ಧಾಂತದ ವಿಷಯವಾಗಿ ಉಳ್ಕೊಂಡಿಲ್ಲ, ಅದೊಂದು ಲಾಭದಾಯಕ ವ್ಯಾಪಾರ ಆಗಿದೆ. ನಿರುದ್ಯೋಗ ಯುವಕರು ಅಥವಾ ವಿದೇಶಿ ಟ್ರೋಲ್ ಫಾರ್ಮ್ಗಳು ಸುಲಭವಾಗಿ ಹಣ ಗಳಿಸೋದಿಕ್ಕೆ ಭಾರತೀಯರ ಭಾವನೆಗಳನ್ನ ಬಂಡವಾಳವನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ಭಾರತದಲ್ಲಿ ಹರಡುವಂತಹ ಕೋಮುದ್ವೇಷದ ಪೋಸ್ಟ್ಗಳಲ್ಲಿ ಗಮನಾರ್ಹ ಭಾಗವು ಈ ಎಂಗೇಜ್ಮೆಂಟ್ ಫಾರ್ಮಿಂಗ್ನ ಫಲಿತಾಂಶದಾಗಿವೆ. ಅನೇಕ ಬಾರಿ ನಾವು ನೋಡುವ ಈ ಉಗ್ರವಾದ ಹಿಂದುತ್ವದ ಅಥವಾ ಇಸ್ಲಾಮಿಕ್ ಮೂಲಭೂತವಾದಂತಹ ಪೋಸ್ಟ್ಗಳನ್ನ ಹಾಕೋರು ನಿಜವಾದ ನಂಬಿಕೆಯಿಂದ ಆ ರೀತಿ ಮಾಡ್ತಾ ಇಲ್ಲ, ಬದಲಿಗೆ ಆ ಪೋಸ್ಟ್ ಮೂಲಕ ಅವರು ಆದಾಯಕ್ಕಾಗಿ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಅಥವಾ ಬಾಂಗ್ಲಾದೇಶದ ಒಬ್ಬ ವ್ಯಕ್ತಿ ಭಾರತೀಯರ ಹೆಸರಿನಲ್ಲಿ ಒಂದು ನಕಲಿ ಖಾತೆಯನ್ನ ತೆರೆದು ಎರಡು ಕೋಮುಗಳ ನಡುವೆ ಗಲಭೆ ಎಬ್ಬಿಸುವಂತಹ ಒಂದು ಪೋಸ್ಟ್ ಹಾಕಿ ಭಾರತೀಯರು ಕಾದಾಡೋದನ್ನ ನೋಡಿ ಹಣ ಗಳಿಸ್ತಾ ಇರಬಹುದೇನೋ. ಎಲಾನ್ ಮಸ್ಕ್ ಅವರ ಈ ಅಲ್ಗರಿದಮ್ಗಳು ಸತ್ಯ ಮತ್ತೆ ಶಾಂತಿಗಿಂತಾನೂ ಹೆಚ್ಚಾಗಿ ಸಂಘರ್ಷ ಮತ್ತೆ ವಿವಾದಕ್ಕೆ ಆದ್ಯತೆಯನ್ನ ನೀಡ್ತಾ ಇರೋದು ಬೆಂಕಿಗೆ ತುಪ್ಪ ಸುರಿದಾಗ ಆಗತ್ತೆ.
ಅಂದ್ರೆ ವಾಸ್ತವದಲ್ಲಿ ಭಾರತದಲ್ಲಿರುವಂತಹ ದ್ವೇಷದ ಪ್ರಮಾಣಕ್ಕಿಂತ ಆನ್ಲೈನ್ನಲ್ಲಿ ಕಾಣುವಂತಹ ದ್ವೇಷದ ಪ್ರಮಾಣವು ಕೃತಕವಾಗಿ ಉಬ್ಬಿಸಲ್ಪಟ್ಟಿದೆ. ಸಾಮಾಜಿಕ ಜಾಲತಾಣಗಳು ಈಗ ಮುಕ್ತ ಚರ್ಚೆ ವೇದಿಕೆಗಳಾಗಿ ಉಳಿದಿಲ್ಲ. ಅವು ಕಂಟೆಂಟ್ ಎಕಾನಮಿ ಅಥವಾ ವಿಷಯ ಆಧಾರಿತ ಆರ್ಥಿಕತೆಯ ಭಾಗ ಆಗಿವೆ. ಎಲಾನ್ ಮಸ್ಕ್ ಅವರ X ಪ್ಲಾಟ್ಫಾರ್ಮ್ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ದ್ವೇಷ ಮತ್ತೆ ಸುಳ್ಳು ಸುದ್ದಿಗಳ ವ್ಯಾಪಾರಕ್ಕೆ ರಹದಾರಿಯನ್ನು ಮಾಡಿಕೊಟ್ಟಿದೆ. ಭಾರತೀಯ ಬಳಕೆದಾರರಾಗಿ ನಾವು ಅತ್ಯಂತ ಎಚ್ಚರದಿಂದಿರಬೇಕಾದಂಥ ಸಮಯ ಇದು. ಆನ್ಲೈನ್ನಲ್ಲಿ ಕಾಣುವಂಥ ಪ್ರತಿಯೊಂದು ದೇಶಭಕ್ತಿಯ ಪೋಸ್ಟ್ ಅಥವಾ ಪ್ರಚೋದನಕಾರಿ ಹೇಳಿಕೆ ಹಿಂದಿನ ವ್ಯಕ್ತಿ ನಿಮಗೆ ಕಾಣ್ತಾ ಇರೋನೇ ಆಗಿರ್ಬೇಕಾಗಿಲ್ಲ. ನಿಮ್ಮ ಒಂದು ಲೈಕ್ ಅಥವಾ ರೀಟ್ವೀಟ್ ದೇಶದ ವಿರುದ್ಧ ಕೆಲಸ ಮಾಡುವಂಥ ಅಥವಾ ಸಮಾಜವನ್ನು ಒಡೆಯುವಂಥ ಯಾವುದೋ ಒಂದು ಅಜ್ಞಾತ ಶತ್ರುವಿನ ಜೇಬನ್ನ ತುಂಬ್ತಾ ಇರಬಹುದು. ಡಿಜಿಟಲ್ ಸಾಕ್ಷರತೆ ಮತ್ತೆ ವಿವೇಚನೆಯೊಂದೇ ಈ ನಕಲಿ ಸಾಮ್ರಾಜ್ಯದ ವಿರುದ್ಧ ಹೋರಾಡೋದಕ್ಕೆ ನಮ್ಮ ಬಳಿ ಇರುವಂತಹ ಏಕೈಕ ಅಸ್ತ್ರ ಆಗಿದೆ. ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.